ನಮಸ್ಕಾರ ಫ್ರೆಂಡ್ಸ್, ನಮ್ಮ YouTube channel expose tourist place kannada ಕ್ಕೆ ನಾವು ಈ ವೀಕ್ ಒಂದು ಹೊಸದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಇದರಲ್ಲಿ ನಿಮಗೆ ಒಂದೇ family one day enjoy one day enjoyment ಮಾಡಲಿಕ್ಕೆ ಚೆನ್ನಾಗಿದೆ. ಇದರಲ್ಲಿ ಸ್ಪೆಷಲಿ ಬಂದು ದೊಡ್ಡವರು, ಮನೆ ಯಜಮಾನರಿಗೆ ಪ್ಲಸ್ ಮಕ್ಕಳಿಗೆ ಇವರೆಲ್ಲರಿಗೂ ಎಂಜಾಯ್ ಮಾಡೋಂಥ ಪ್ಲೇಸ್ ಇದೆ. ಒಂದೇ ಪ್ಲೇಸಲ್ಲಿ ನಿಮಗೆ ಮೂರು ಪ್ಲೇಸಸ್ಸು ನೋಡೋಂಗಿರುತ್ತೆ. ಯಾಕಂದರೆ ಮಕ್ಕಳು ಎಂಜಾಯ್ಮೆಂಟ್ ಮಾಡಲಿಕ್ಕೆ ಪ್ಲಸ್ ದೊಡ್ಡವ್ರಿಗೆ ದೇವಾಲಯ ಇದೆ, ಪ್ಲಸ್ ಇನ್ನೊಂದೇನೆಂದರೆ ಎಂಜಾಯ್ ಮಾಡಲಿಕ್ಕೆ Falls ಇದೆ. ಮೂರು ಪ್ಲೇಸಸ್ಸು ಒಂದೇ ಜಾಗದಲ್ಲಿ ಸಿಗೋದು ಭಾಳ ಇರಲ್ಲ, ಬಟ್ ಇಲ್ಲಿ ಸಿಕ್ಕಿದೆ. ಅದಕ್ಕಂತ ಎಲ್ಲರಿಗೂ ಸಿಗಲಿ ಅಂತ ಹಾಕಿದ್ದೇವೆ. ಇಲ್ಲಿ ಒಂದು ಬಂದು ಸ್ಮಾಲ್ Falls ಇದೆ, ಸಣ್ಣದು. ಯಾಕಂದರೆ ಇಲ್ಲಿ ನೀರು ಸ್ವಲ್ಪ ಕಡಿಮೆ ಆಗಿದ್ದಕ್ಕೆ ಭಾಳ ಕಡಿಮೆ ಇದೆ. ಇಲ್ಲಾಂದರೆ ಇಲ್ಲಿ ಭಾಳ ಹೆವಿ ಮ ನೀರು ಬೀಳುತ್ತೆ. ಸೊ ಇಲ್ಲೆಲ್ಲರೂ ಎಂಜಾಯ್ ಮಾಡ್ತಿರ್ತಾರೆ. ಒಂದು ಥಿಂಗ್ ಏನಂದರೆ ಇಲ್ಲೇ ಡಸ್ಟ್ ಎಲ್ಲ, ಡಸ್ಟ್ ಮೀನ್ಸ್ ಕಸ ಗಿಸ ಏನು ತಿಂತಾರಲ್ಲ ಅದೆಲ್ಲನೂ ಸ್ವಲ್ಪ ಡಸ್ಟ್ಬಿನ್ನು ಸೊ ಇದು ಮಾಡಿ. ಯಾಕಂದರೆ ಇಲ್ಲಿ ನಾವು ನೋಡಿದಾಗ ಎಲ್ಲರೂ ಅಲ್ಲಿ ಇಲ್ಲಿ ಒಗೆದಿದ್ದರು, ಅದೇನು ಒಗಿಬಾರ್ದು, ಸರಿಯಲ್ಲ. ನಮ್ಮ ಪರಿಸರನೂ ನಾವು ಕಾಯ್ಕೊಳ್ಳಬೇಕು. ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ರೂಟ್ ತೋರಿಸ್ತೀನಿ ಯಾವ ಥರ ಹೋಗ್ಬೇಕಂತ. ಇದು ಧಾರವಾಡದಿಂದ only sixty five kilometres maximum ಇದೆ. ಸೊ ಧಾರವಾಡದಿಂದ Bailhongal road, Bailhongal before reach ಆಗೋಕ್ಕಿಂತ ಮೊದಲು ನಾವು ನಿಮ್ಮ ಲೆಫ್ಟ್ ಸೈಡ್ ನಿಮಗೆ ಕಾಣಿಸ್ತದೆ ಮಲಪ್ರಭಾ ನದಿ ಇದೆ. ಈ ನದಿ ಈಗ ಆಲ್ರೆಡಿ ಒಣಗಿದೆ, ಬಟ್ ಆ್ಯಕ್ಚುಲಿ ಮಳೆಗಾಲದಲ್ಲಿ ಜಾಸ್ತಿ ಇರುತ್ತೆ. ಈಗ ಭಾಳ ಕಡಿಮೆ ಆಗಿದೆ. ಆದರೂ ಜಸ್ಟ್ ನಿಮಗೆ ಲೊಕೇಶನ್ ವೈಸ್ ಆ್ಯಂಡ್ ಗೊತ್ತಾಗಲಿ ಅಂಥೇಳಿ ನಾನು ಹೇಳ್ತಾ ಇದ್ದೇನೆ. ಸೊ ಈ ಥರ ನೀವು ಕಂಟಿನ್ಯೂ bailhongal ಅವ್ರಿಗೆ ರೀಚ್ ಆಗಬೇಕಾಗತ್ತೆ. ಈ ನದಿ ಭಾಳ ದೊಡ್ಡದು, ಬಟ್ ಈಗ ಪೂರಾ ಡ್ರೈ ಆಗಿದೆ. ಆಲ್ಮೋಸ್ಟ್ ಹೊಲಗಳಿಗೂ ನೀರಿಲ್ಲ ಇಲ್ಲಿ. ನಾವು ಅಬ್ಸರ್ವ್ ಮಾಡಿದ್ವಿ, ಯಾಕಂದರೆ ಎವ್ರಿ ಟೈಮ್ ನಾವು ಟ್ರಾವೆಲ್ ಮಾಡ್ತಿರ್ತೇವೆ, ಜಾಸ್ತಿ ಇರುತ್ತೆ. ಬಟ್ ಈ ಈ ಸಲ ಇಲ್ಲಿ ಭಾಳ ಕಡಿಮೆ ಆಗಿದೆ ನೀರು. ಇದು ಭಾಳ ಅಂದರೆ ಭಾಳ ಕಡಿಮೆ ಆಗಿದೆ. ಬಟ್ ಈ ಸತ ಪ್ರಾರ್ಥನೆ ಮಾಡೋಣ ಮಳೆ ಜಾಸ್ತಿ ಬರಲಿ ಅಂಥೇಳಿ. ಯಾಕಂದರೆ ಮಳೆ ಇಲ್ಲ ಅಂದರೆ ನಮ್ದು ಏನೂ ಇಲ್ಲ. ಯಾಕಂದರೆ ರೈತರಿಗೆ ಮಳೆ ಬರಬೇಕು, ಅವರು ಬಂದರೆ ನಮಗೆ ಮುಂದಿಂದು ನಮಗೆ ಅನ್ನ ಸಿಗುತ್ತೆ. ಸೊ ಇಲ್ಲಿಂದ ನಾವು ಬಂದು bailhongal ರೀಚ್ ಆಗಿದ್ದೇವೆ ಈಗ. ಬೈಲಹೊಂಗಲದಿಂದ ನಾವು ನಾರ್ಮಲಾಗಿ ಸ್ಟ್ರೇಟ್ ಹೋಗ್ತುವಾಗ ಇನ್ನೊಂದು ಏನಂದರೆ ಬೈಲಹೊಂಗಲಲ್ಲೇ ನಾವು ಇಲ್ಲೇ ಊಟದ ತಿಂಡಿ ಏನಾರು ತೊಗೊಂಡ್ರೆ ಒಳ್ಳೆಯದು. ಯಾಕಂದರೆ ಅಲ್ಲಿ ಮುಂದ್ಗಡೆ ಸಣ್ಣ ಹಳ್ಳಿ ಇದೆ, ಅಲ್ಲಿ ಏನು ಸಿಗಲ್ಲ ಜಾಸ್ತಿ. ಇಲ್ಲಿಂದ ನಿಮಗೆ ಸ್ನ್ಯಾಕ್ಸು ಏನಾರು ಟಿಫಿನ್ ಕಟ್ಕೋಬೇಕಂದ್ರೆ ಬೈಲಹೊಂಗಲದಿಂದ ಬಂದಮೇಲೆ ಇಲ್ಲಿಂದ ಎರಡು ರೂಟ್ ಇದೆ. ಒಂದು ರೈಟ್ ರೂಟಿಗೆ ನಾವು ಹೋಗಬೇಕು, ರೈಟ್ ರೂಟಿಂದ ಸ್ಟ್ರೇಟ್ ಹೋಗ್ತಾ ಹೋಗ್ತಾ ಇರಬೇಕು. ಇಲ್ಲಿ ನಿಮಗೆ ನಾನು ರೋಡು ಎಲ್ಲ ತೋರಿಸ್ತಾ ಇದ್ದೇನೆ ಯಾವ ಥರ ಹೋಗಬೇಕಂತ. ಸೊ ಅದನ್ನು ಸ್ಟ್ರೇಟ್ ಹೋಗಬೇಕು, ಏನು ಜಾಸ್ತಿ ಏನಿಲ್ಲ. ಆಮೇಲೆ ರೋಡ್ ಭಾಳ ಚೆನ್ನಾಗಿದೆ. ಸೊ ಫಸ್ಟ್ ಕ್ಲಾಸಾಗಿ ಡ್ರೈವ್ ಮಾಡ್ಬೋದು, ಏನೂ ಆ ಥರ ಏನೂ ಪ್ರಾಬ್ಲಮ್ ಆಗೋಲ್ಲ.
ನಿಮಗೆ ಇಲ್ಲೇನೋ ರೈಟ್ ಸೈಡ್ ನೋಡಿದರೆ ಒಂದು ಸ್ಟ್ಯಾಚು ಸಿಗುತ್ತೆ. ಇಲ್ಲಿಂದ ನೀವು ಮತ್ತೆ ಅಗೇನ್ ರೈಟ್ ಆ್ಯಂಡ್ ಲೆಫ್ಟ್ ಇರುತ್ತೆ ಎರಡು ಲೊಕೇಶನು. ಇದರಲ್ಲಿ ಸೆಂಟ್ರಲ್ ಲೊಕೇಶನ್ ಸರ್ಕಲಿಂದ ನೀವು ಸ್ಟ್ರೇಟ್ ಹೋಗಬೇಕಾಗತ್ತೆ ಬೈಲಹೊಂಗಲದಿಂದ. ಸೊ ಇಲ್ಲಿಂದ ಹೋಗುವಾಗ ಇನ್ನೊಂದು ಎಲ್ಲ ಫುಡ್ ಗಿಟ್ ತೊಗೊಂಡಿದ್ರೆ ಸೊ ಒಳ್ಳೆಯದು. ಆಮೇಲೆ ನೀರು ಗೀರು ಎಲ್ಲ ಸಿಗುತ್ತೆ ಅಲ್ಲಿ ಒಳಗಡೆ, ಏನೂ ಇಲ್ಲ. ಬಟ್ ಅಲ್ಲಿ ಒಂದು ಸ್ವಲ್ಪ ಕಾಸ್ಟ್ಲಿ ಇದ್ದಾವೆ, ಯಾಕಂದರೆ ಅದು ಎಲ್ಲಿಂದ ಸಿಗಲ್ಲಲ್ಲ ಅಂದರೆ ಅಲ್ಲೇ ಅಂಥ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಸಿಗೋದು. ಸೊ ಅದಕ್ಕೆ ನಾನು ಇಲ್ಲಿಂದ ಪ್ರೊಕ್ಯೂರ್ ಮಾಡೋಕ್ಕೆ ಹೇಳ್ತಾ ಇದ್ದೇನೆ. ಸೊ ಇದೇ ರೂಟು ಇದು ಎಕ್ಕುಂಡಿಗೆ ಹೋಗುತ್ತೆ. ಅದಕ್ಕಿಂತ ಬಿಫೋರು ಇಲ್ಲಿ ನಿಮಗೆ ನಿಮ್ಮ ನಮ್ಮದು ಲೊಕೇಶನ್ ಬಂದಿದೆ. ಲೆಫ್ಟ್ ಸೈಡ್ ನೋಡಿ ನಿಮಗೆ ಸೊಗಲ್ ಕ್ಷೇತ್ರ ಸಿಗ್ತಾ ಇದೆ. ಸೊಗಲ್ ಕ್ಷೇತ್ರದ್ದು ನಿಮಗೆ ಲೆಫ್ಟ್ ಸೈಡ್ ಇದಿದೆ ನೋಡಲಿಕ್ಕೆ. ಒಳಗಡೆ ಇದು ಎಂಟ್ರೆನ್ಸ್ ಗೇಟ್ ಇದೆ. ಇದೇ ಸ್ಟ್ರೇಟ್ ಹೋದರೆ ನಾವು ಇದು ಯರಗಟ್ಟಿಗೆ ಇದೆ, ಲಕ್ಕುಂಡಿಗೆ ಹೋಗ್ತೇವೆ. ಸೊ ಈ ಸೊಗಲ್ ಕ್ಷೇತ್ರದಿಂದ ಒಳಗಡೆ ಹೋಗಬೇಕು. ಇಲ್ಲಿಂದ ಮ್ಯಾಕ್ಸಿಮಮ್ ನಿಮಗೆ ಎರಡು ಕಿಲೋಮೀಟ್ರ್ ಅಷ್ಟೇ ಇದೆ. ಎರಡು ಕಿಲೋಮೀಟ್ರ್ ಒಳಗಡೆ ನಾವು ಹೋದ್ವಿ ಅಂದರೆ ನಿಮಗೆಲ್ಲ ಆಲ್ ಮೂರು ಲೊಕೇಶನ್ ಒಂದೇ ಲೊಕೇಶನಲ್ಲಿ ಸಿಗತ್ತೆ. ಹೌದು ಫ್ರೆಂಡ್ಸ್, ಮೂರು ಲೊಕೇಶನ್ ಅದು. ಆಮೇಲೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲಿಗೂ ಅಪ್ಡೇಟ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪೂರಾ ವಿಡಿಯೋ ನೋಡಿ ಎಂಡ್ ಅವ್ರಿಗೆ ಎಂಜಾಯ್ ಮಾಡ್ತೀರಾ. ಪ್ಲಸ್ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಕರ್ಕೊಂಡು ಬನ್ನಿ ಇಲ್ಲೇ, ಭಾಳ ಚೆನ್ನಾಗಿದೆ ಪ್ಲೇಸು. ಈಗ ನಾವು ಮಳೆ ಇಲ್ಲದ ಸಮಯ ಬಂದಿದ್ದೇವೆ, ಇಷ್ಟಿದೆ. ಬಟ್ ಅದರ್ then ಬೇರೆ ಟೈಮ್ ಬಂದಾಗ ಇದು ಫುಲ್ ಗ್ರೀನ್ ಇರುತ್ತೆ, ಕಂಪ್ಲೀಟ್ ಗ್ರೀನ್ ಇರುತ್ತೆ ಇದು ಸರ್. ಇದು ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮದು ಭಾಳ ಚೆನ್ನಾಗಿದೆ. ಯಾಕಂದರೆ ನಾವು ಫುಲ್ ಬಿಸಿಲಲ್ಲಿ ಬಂದಿದ್ವಿ, ಟಯರ್ಡ್ ಆಗಿದ್ವಿ. ಆದರೂ ಈ ಲೊಕೇಶನಿಗೆ ಬಂದಮೇಲೆ ಒಂದು ಟೈಪ್ ಫೀಲ್ ಆಯಿತು, ಕೂಲ್ ಅನ್ನಿಸ್ತಾಯಿತ್ತು. ಪಾರ್ಕಿಂಗ್ ಎಲ್ಲ ವೆಹಿಕಲ್ಸ್ ಇಲ್ಲೇ ಮಾಡ್ತಾರೆ. ನಾರ್ಮಲಿ ಟೂ ವೀಲರಿಗೆ ಪಾರ್ಕಿಂಗ್ ಸ್ವಲ್ಪ ಒಳಗಡೆ ಇನ್ನೂ ಸ್ಪೇಸ್ ಇದೆ. ಲೆಫ್ಟ್ ಸೈಡ್ ರೈಟ್ ಸೈಡ್ ನಿಮಗೆ ಶಾಪ್ ಸಿಗ್ತವೆ, ಕೂಲ್ ಡ್ರಿಂಕ್ಸು, ವಾಟರು, ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಏನು ಬೇಕಾಗತ್ತೆ ಅದೆಲ್ಲ ಸಿಗುತ್ತೆ ಇಲ್ಲೇ. ಇಲ್ಲಿಂದ ನೀವು ನೋಡಿ ಲೆಫ್ಟ್ ಸೈಡ್ಗೆ ಪಾರ್ಕಿಂಗ್ ಮಾಡ್ಬೋದು ನಿಮ್ಮ ವೆಹಿಕಲ್ಸು. ಟೂ ವೀಲರ್ ಇಲ್ಲಿ ಪಾರ್ಕಿಂಗ್ ಮಾಡಿ, ಇಲ್ಲಾಂದರೆ ಮುಂದೆ ಹೋಗಿದೆ. ಇದು ನೋಡಿ ಕಾರ್ನರ್ಗೆ ನಿಮಗೆ ಇಲ್ಲೇ Falls, ಇಲ್ಲೇ ನೀರು ಬೀಳುತ್ತೆ. ಬಟ್ ಇಲ್ಲಿ ಇವತ್ತು ಮಳೆ ಇಲ್ಲ ಸಮಯ ಭಾಳ ಕಡಿಮೆ ಇದೆ ನೀರು. ಬಟ್ ಇದು ಭಾಳ ಇದಿದೆ. ಆಮೇಲೆ ಇಲ್ಲೇ ಮೀನೂ ಜಾಸ್ತಿ ಇದ್ದಾವೆ ನೋಡಲಿಕ್ಕೆ. ಇದು ಸೊಗಲ್ ಕ್ಷೇತ್ರ, ಮೇಲ್ಗಡೆ ಮಂದಿರ ಇದೆ. ನಾವು ಈಗ ನಿಮಗೆ ಅಲ್ಲೇ ಕರ್ಕೊಂಡು ಹೋಗ್ತೇನೆ ಮೇಲ್ಗಡೆ. ಮೇಲ್ಗಡೆಯಿಂದ ತೋರಿಸ್ತೇನೆ ಅಲ್ಲಿ ಏನೇನಿದೆ ಅಂಥೇಳಿ. ಸೊ ಇಲ್ಲಿ ನೋಡಿ ನೀರು ಇದೆಲ್ಲ ಕ ಖಾಲಿಯಾಗಿದೆ. ಆ್ಯಕ್ಚುಲಿ ಇದೆಲ್ಲ ಫುಲ್ ಇರುತ್ತೆ, ನೋಡಲಿಕ್ಕೆ ಅನಿಸುತ್ತೆ. ಸ್ಪೆಷಲಿ ನೀವು ಬಂದರೆ ಸೊ ಮಳೆ ಆದಮೇಲೆ ಬನ್ನಿ, ಒಳ್ಳೇದಿರುತ್ತೆ ಪ್ಲೇಸಿಗೆ. ನಾವು ಮತ್ತೊಂದು ವಿಡಿಯೋ ಮಾಡ್ತೀವಿ ಇದಕ್ಕೆ. ಆಮೇಲೆ ನೋಡಿ ಇಲ್ಲಿ ಮೇಲ್ಗಡೆ ಬರುವಾಗ ಇಲ್ಲೇ ದೇವಸ್ಥಾನ ಮೇಂಟೆನೆನ್ಸ್ ಚಾರ್ಜಸ್ ಅಂತ ತ್ರೀ ರುಪೀಸ್ ಚಾರ್ಜ್ ಇದೆ ಪರ್ ಹೆಡ್ಡು, ಏನು ಜಾಸ್ತಿ ಇಲ್ಲ. ತ್ರೀ ರುಪೀಸ್ಗಿಂತ ಅದಕ್ಕಿಂತ ನಾವು ಫೈವ್ ಟೆನ್ ರುಪೀಸ್ ಕೊಟ್ಟರು ಏನು ಕಡಿಮೆ ಇಲ್ಲ. ಬಟ್ ತ್ರೀ ರುಪೀಸ್ ಇವರು ಚಾರ್ಜ್ ಮಾಡ್ತಾರೆ ಮೇಂಟೆನೆನ್ಸ್ ಅಂಥೇಳಿ. ಸೊ ನಾವು ಅದನ್ನು ಪೇ ಮಾಡಿಯೇ ಹೋಗಿದ್ದೇವೆ ಮೇಲ್ಗಡೆ.
ಇದು ಎಂಟ್ರೆನ್ಸ್ ಇದೆ ದೇವಸ್ಥಾನದ್ದು. ಮೇಲ್ಗಡೆ ಬಂದಮೇಲೆ ಸೊಗಲ್ ಕ್ಷೇತ್ರ ಅಂತ ಆಲ್ರೆಡಿ ನೀವೆಲ್ಲ ಗೊತ್ತಿರುತ್ತೆ ದೇವಸ್ಥಾನದ ಬಗ್ಗೆ, ಬಟ್ ವಿಸಿಟ್ ಮಾಡಿರೋಂಗಿಲ್ಲ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಇದು ನೋಡಿ ಮೇಲ್ಗಡೆ ಇಲ್ಲೇ ಫುಲ್ಲು ವ್ಯೂ ಇದೆ, ಹಿಲ್ ವ್ಯೂ ಇದೆ ನೋಡಲಿಕ್ಕೆ ನಮಗೆ. ಇಲ್ಲೇ ಒಂದು ಸ್ಮಾಲ್ ದೇವಸ್ಥಾನ, ಇಲ್ಲಿ ಪೂಜೆ ಪುನಸ್ಕಾರ ಇಲ್ಲೇನೂ ಮಾಡ್ತಾರೆ. ಇದರದ್ದು ಒಂದು ಏನೋ ಹಿಸ್ಟ್ರಿ ಇದೆ, ನಮ್ಗೆ ಯಾರು ಹೇಳಿಲ್ಲ ಆ ದಿವಸ, ಇಲ್ಲಾಂದರೆ ಅದು ಹಿಸ್ಟ್ರಿ ನಾನು ಹೇಳ್ತಿದ್ದೆ ನಿಮಗೆ. ಈ ಕಲ್ಲು ಮೂರು ಬ್ಯಾಲೆನ್ಸಲ್ಲಿ ಅಷ್ಟೇ ಇದೆ, ಕೆಳಗಡೆ ಎಲ್ಲ ಓಪನ್ ಇದೆ. ಅದು ಬ್ಯಾಲೆನ್ಸಿಂಗ್ ಇದೆ ಇಂಪಾರ್ಟೆಂಟ್ ಅದರದ್ದು. ಸೊ ಹಾಗೆ ನಾವು ಹೀಗೆ ಮೇಲ್ಗಡೆ ಒಳಗಡೆ ಪೂರ ಒಳಗಡೆ ಹೋದರೆ ಇದು ಫಾಲ್ಸಿಗೆ ಕೆಳಗಡೆ ಬೀಳ್ತದೆ. ಬಟ್ ನೋಡಿ ಇಲ್ಲಿ ಕಸ ಎಷ್ಟಿದೆ ಅಂತ, ಎಲ್ಲರೂ ಯೂಸ್ ಮಾಡಿ ಏನು ಒಗಿತಿದ್ರಲ್ಲ, ಒಗೆಯೋಕ್ಕೆ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. So please friends, once again ಯಾರಾದರೂ ಅಲ್ಲಿ ಹೋದರೆ, ಇಲ್ಲಾಂದರೆ ನಿಮ್ಮ ಸರ್ಕಲ್ ಇದ್ದರೆ ಅವ್ರಿಗೆಲ್ಲ ಗೈಡ್ ಮಾಡಿ, ಯಾರೂ ಕಸವನ್ನು ಒಗಿಬೇಡಿ ಅಂಥೇಳಿ. ಡಸ್ಟ್ಬಿನ್ ಬಾಕ್ಸ್ ಇರುತ್ತೆ, ಅದರಲ್ಲಿ ಒಗಿ ಅಂಥೇಳಿ. ಸೊ ಹೀಗೆ ನೀವು ಮುಂದ್ಗಡೆ ಬಂದರೆ ನಿಮಗೆ ಜಿಂಕೆ ವನ ಅಂಥೇಳಿ ಫಾರೆಸ್ಟ್ ಅವ್ರದ್ದು ಇದೆ. ಅದೇ ಅದೇ ಸೇಮ್ ಕ್ಷೇತ್ರ, ಸೇವಾ ದೇವಸ್ಥಾನದ ಹಿಂದ್ಗಡೆ ಮತ್ತೆ ಮೇಲ್ಗಡೆ ಸ್ವಲ್ಪ ಹೋಗಬೇಕು, ವಾಕೇಬಲ್ ಇದೆ. ಅಲ್ಲಿ ಹೋಗಿನೂ ನಾವು ನೋಡ್ಕೋಬೋದು ಜಿಂಕೆ ವನ ಅಂಥೇಳಿ ಫಾರೆಸ್ಟದ್ದಿದೆ. ಆಮೇಲೆ ಅಲ್ಲಿ ಒಂದು Falls ನೋಡಿದ್ರಲ್ಲ, ಅದರಲ್ಲೇ ಇನ್ನೊಂದು Falls ಇದೆ. ಅಂದರೆ ನಾರ್ಮಲಿ ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ರೆ ಎಲ್ಲರೂ ಇಲ್ಲಿ ಸ್ನಾನ ಮಾಡಿ ಅಲ್ಲಿ ಹೋಗ್ತಾರೆ, ಭಾಳ ಎಂಜಾಯ್ಮೆಂಟ್ ಮಾಡ್ಬೋದು. ಈಗ ನೋಡಿ ಸಣ್ಣ ಮಗು ಎಂಜಾಯ್ ಮಾಡ್ತಾಯಿದೆ, ಅಷ್ಟು ನೀರಿಲ್ಲ ಆದರೂ ಎಂಜಾಯ್ ಮಾಡ್ತಾಯಿದ್ದಾರೆ. ಬಟ್ ಇದು ಉಳ್ದಿದ್ದ ಟೈಮಿಗೆ ಭಾಳ ಹೆವಿ ಮಳೆ ಬರುತ್ತೆ ಅಲ್ಲಿ, ಇಷ್ಟು ಮಳೆ ಬರುತ್ತಲ್ಲ ಆ ಟೈಮ್ ಇದು Falls ಫುಲ್ಲು ನೀರಿರುತ್ತೆ, ಎಷ್ಟು ಬೇಕಾದರೂ ಅಷ್ಟು ನೀರಿರುತ್ತೆ. ಹೆಂಗೆ ಬೇಕಾದಂಗೆ ಫ್ಯಾಮ್ಲಿ ಜೊತೆ ಬಂದು ನಾವು ಇಲ್ಲಿ ಸ್ನಾನ ಮಾಡ್ಬೋದು. ಅಂಥದ್ದೇನು ಡೇಂಜರಸ್ ಏನಿಲ್ಲ ಫ್ಯಾಮ್ಲಿಗೆ ಎಂಜಾಯ್ ಮಾಡಲಿಕ್ಕೆ. ಮಕ್ಕಳು ದೊಡ್ಡವರು ಎಲ್ಲರೂ ಎಂಜಾಯ್ ಮಾಡ್ಬೋದು. ಜಾಸ್ತಿ ಪ್ಲೇಸ್ ಭಾಳ ಚೆನ್ನಾಗಿದೆ. ಈ ಪ್ಲೇಸ್ ಬಗ್ಗೆ ನಿಮ್ಗೆ ಆಲ್ರೆಡಿ ಹೇಳಿಬಿಟ್ಟಿದ್ದೇನೆ. ಮೇಲ್ಗಡೆ ಬನ್ನಿ, ನಿಮಗೆ ನಾನು ಈಗ ಕರ್ಕೊಂಡು ಹೋಗ್ತಾ ಇರೋದು ಫಾರೆಸ್ಟ್ ಇದಕ್ಕೆ. ಅಲ್ಲಿ ನಿಮಗೆ ಜಿಂಕೆ, ಮೊಲ, ಆಮೇಲೆ ಮತ್ತೆ ಬೇರೆ ಬೇರೆ ಪ್ರಾಣಿ ಇದಾವೆ ಅಂತ ಹೇಳಿದರು. ನಾವು ಹೋಗಿದ್ದೀವಿ ಅಲ್ಲಿ ನೋಡಲಿಕ್ಕೆ. ನಮಗೆ ಜಿಂಕೆ ಸಿಕ್ತು, ಮೊಲ ಸಿಗ್ತಿದೆ. ಆಮೇಲೆ ಇನ್ನೊಂದೇನೆಂದರೆ ಬರ್ಡ್ಸ್ ಚೆನ್ನಾಗಿದ್ದಾವೆ. ಬರ್ಡ್ಸ್ ಚಲೋ, ಭಾಳ ಚಲೋ ಚಲೋ ಬರ್ಡ್ಸ್ ಬರ್ತವೆ. ನಾವು ನೋಡಿಲ್ಲ ಅಂತ ಬರ್ಡ್ಸು ಇದ್ದು ಇಲ್ಲ. ಬರ್ಡ್ಸ್ ಇದೆ. ನಿಮಗೆ ಎಲ್ಲರೂ ಊಟ ಮಾಡಲಿಕ್ಕೆ ಪ್ಲೇಸ್ ಇದೆ, ಚೆನ್ನಾಗಿ ಗಿಡಗಳಿದ್ದಾವೆ, ಅಲ್ಲಿ ಕುಂತು ಆರಾಮಾಗಿ ಊಟ ಮಾಡ್ಕೋಬೋದು. ಈಗ ನೋಡಿ ಜಿಂಕೆ ವನ ಕ್ಷೇತ್ರ ಅಂತ ಹೇಳ್ತಾರೆ. ಸೊಗಲ್ ಕ್ಷೇತ್ರದಲ್ಲೇ ಒಳಗಡೆ ನಾವು ಹೀಗೆ ಮಂದಿರ ಎಂಟ್ರಿ ಆಗಿ ಮೇಲ್ಗಡೆ ಬರ್ತೇವೆ. ಸ್ಟೆಪ್ ಬೈ ಸ್ಟೆಪ್ ಫ್ಲೋರ್ ಇದೆ. ಒಂದು ಫಸ್ಟ್ Falls ಇದೆ, ಸೆಕೆಂಡ್ ಒಂದು ಮಂದಿರ ಇದೆ, ನೆಕ್ಸ್ಟ್ ಥರ್ಡ್ ಇನ್ನೊಂದು ಸಣ್ಣ ಸ್ಮ Falls ಬಂದಂಗೆ ಬರುತ್ತೆ. ಸೊ ಈಗ ಬಂದು ನಾವು ಜಿಂಕೆ ವನ, ಜಿಂಕೆ ವನದಲ್ಲಿ ನಿಮಗೆ ಜಿಂಕೆ, ಮೊಲ, ಸಿಗ್ತವೆ ನೋಡಲಿಕ್ಕೆ. ಇಲ್ಲಿ ಮಕ್ಕಳು ಎಂಜಾಯ್ಮೆಂಟ್ ಮಾಡ್ಬೋದು. ಇಲ್ಲಿ ಎಂಟ್ರಿ ಫೀಸ್ ಇದೆ ಐದು ರೂಪಾಯಿ. ಇದು ಪ್ರಾಣಿಗಳಿಗೆ ಫುಡ್ ತಿನ್ನಿಸ್ಲಿಕ್ಕೆ ಆ ಫುಡ್ ಚಾರ್ಜಸ್ ಅಂತ ಹೇಳಿ ತಗೋತಾರೆ, ಬೇರೆ ಯಾವುದು ಚಾರ್ಜಸ್ ಇಲ್ಲ. ಆ ಥರ ನೀವು ಇಲ್ಲಿ ಫೋಟೋ ಸೆಷನು ಮಾಡ್ಕೋಬೋದು. ಆಮೇಲೆ ನೋಡಿ ಇಲ್ಲಿ ಮೊಲಗಳಿದ್ದಾವೆ. ನಾವು ಮಧ್ಯಾಹ್ನ ಮಧ್ಯಾಹ್ನ ಬಂದಾಗ ಇಲ್ಲಿ ನಮಗೆ ಜಿಂಕೆ ಅಷ್ಟೇ ಕಾಣಿಸಿದ್ದು, ಯಾಕಂದರೆ ಫ್ರಂಟಲ್ಲಿ ಜಿಂಕೆ ಇತ್ತು. ಅದನ್ನೇ ನಾವು ಜಿಂಕೆಗಳಿಗೆ ಸ್ವಲ್ಪ ಊಟ ಮಾಡಿಸಿದ್ವಿ, ಎಲೆ ಅವೆಲ್ಲ ತಿನ್ನಿಸಿದ್ವಿ ಸಸಿಗಳು. ಬಟ್ ನಮ್ಮ ನಾವು ಯಾವುದೂ ಫುಡ್ ತಂದಿದ್ದಿಲ್ಲ, ಅದಕ್ಕೆ ಬೇರೆ ಏನೂ ತಿನ್ಸೋಕ್ಕಾಗಿಲ್ಲ. ನೀವು ಬರುವಾಗ ಜೊತೆಗೆ ಏನಾರು ಒಂದು ಸ್ವಲ್ಪ ತೊಗೊಂಡು ಬನ್ನಿ, ಸ್ವಲ್ಪ ತಿನ್ಸಂಗೆ ಅನ್ನಿಸ್ತದೆ. ಯಾಕಂದರೆ ಅವು ನಾರ್ಮಲಾಗಿ ಇಲ್ಲಿ ಅದೇ ಗಿಡಗಳನ್ನು ತಿಂದು, ಗಿಡ ಬಳ್ಳಿಗಳನ್ನು ತಿಂದು ಇರ್ತವೆ. ಯಾರಾದರೂ ಬಂದರೆ ಅವು ಮುಂದ್ಗಡೆ ಬಂದು ನಿಂತು ಬಿಡ್ತವೆ. ನಾವು ಎಲ್ಲೆಲ್ಲಿ ಹೋಗ್ತಾ ಇದ್ದೇವೆ ನಮ್ಮ ಹಿಂದೆ ಹಿಂದ್ಗಡೆ ಬರ್ತಾ ಇತ್ತದು. ಸೊ ಒಂದು ಕ್ರೇಜಸ್ ಅನ್ನಿಸ್ತಾ ಇತ್ತು, ಚಲೋ ಅನ್ನಿಸ್ತಾ ಇತ್ತು ನೋಡಲಿಕ್ಕೆ. ಯಾಕಂದರೆ ಈಗ ಮೊದಲು ನಾವು ಸಿಟಿಯಲ್ಲಿ ನೋಡ್ತಿದ್ವಿ ಪ್ರಾಣಿವನ ಅಂಥೇಳಿ, ಬಟ್ ಈಗಿಲ್ಲ ಅದು. ಅದಕ್ಕೆ ಇಲ್ಲೇ ನೋಡೋಕ್ಕೆ ಒಂದು ಟೈಪ್ ಖುಷಿ. ಯಾಕಂದರೆ ಅದು ಎಷ್ಟು ಚೆನ್ನಾಗಿದೆ ಅಂತಂದರೆ ಭಾಳ ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನೋಡಿ ಸಣ್ಣ ಮರಿ ಇದೆ, ದೊಡ್ಡದು ಸಣ್ಣದು. ನಮಗೆಲ್ಲ ನಾರ್ಮಲಾಗಿ ಜಿಂಕೆನೇ ಕಾಣಿಸಿದ್ವಿ, ಬೇರೆ ಕಾಣಿಸ್ಲಿಲ್ಲ ಮ್ಯಾಕ್ಸಿಮಮ್ಮು. ಆಮೇಲೆ ಇಲ್ಲೇನೂ ಏನಿದೆ ಅಂದರೆ ದೊಡ್ಡದಿದೆ, ಭಾಳ ಉದ್ದಗೆ ಇದೆ. ಸೊ ವಾಕೇಬಲ್ ಇದೆ. ಆ ಥರ ಉದ್ದಗೆ ಅಂದರೆ ಏನೂ ಹೆವಿ ಏನು ಅನಿಸಲ್ಲ. ಜಾಸ್ತಿ ಇಲ್ಲಿ ಇರೋದು ಪ್ರಾಣಿಗಳೇನಿದ್ದಾವೆ. ಇನ್ನೂ ಬೇರೆ ಪ್ರಾಣಿ ಇದಾವಂತ ಫಾರೆಸ್ಟ್ ಅವರು ನಮ್ಗೆ ಹೇಳಿದರು. ನಮ್ಗೆ ಆ ಥರ ಏನೂ ಅನ್ನಿಸ್ಲಿಲ್ಲ, ಕಾಣಿಸ್ಲಿಲ್ಲ. ಯಾಕಂದರೆ ಮಧ್ಯಾಹ್ನ ಇದ್ವಿ, ಬರೀ ಜಿಂಕೆ ಒಂದೇ ಕಾಣಿಸಿದ್ದು ನಮಗೆ ಜಾಸ್ತಿ ಇಲ್ಲೇ. ಚೆನ್ನಾಗಿದೆ ಫ್ರೆಂಡ್ಸ್, ಬಂದು ನೋಡಿ ಎಂಜಾಯ್ಮೆಂಟ್ ಮಾಡ್ಬೋದು. ಮಕ್ಕಳಿಗೆ ಇದೇ ಒಂದು ದೊಡ್ಡ ಇದಲ್ಲ ನೋಡಿದರೆ ಪ್ರಾಣಿಗಳಿಗೆ. ಯಾಕಂದರೆ ನಾವು ಮೊದಲು ನೋಡಿಬಿಟ್ಟಿದ್ದೇವೆ, ಈಗ ಮಕ್ಕಳಿಗೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲೇ ಅದಾದ ಒಂದೊಂದು ಇದು ಜಿಂಕೆವನ್ನು ನೋಡಿದ ಮೇಲೆ ಹೀಗೆ ಸ್ವಲ್ಪ ಮೇಲ್ಗಡೆ ಬಂದರೆ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಗುಹೆ ತೋರಿಸಿದ್ದೆ ಅಲ್ಲ, ಆ ಗುಹೆ ಎಂಟ್ರೆನ್ಸ್ ಆಗ್ತಾ ಇದ್ದೇವೆ ನಾವು ಒಳಗಡೆ. ಈ ಗುಹೆ ಬಂದು ಇಲ್ಲೇ ಇವ್ರು ಹೇಳ್ತಾ ಇದ್ದೊಳಗೆ ಭಾಳ ಸ್ವಲ್ಪ ಪ್ಲೇಸ್ ಕಡಿಮೆ ಇದೆ. ಹೋಗುವಾಗ ಬೆಟರು ಟಾರ್ಚ್ ಇತ್ತಂದರೆ ಒಳ್ಳೇದು. ಯಾಕಂದರೆ ಒಳಗಡೆ ಯಾವುದೂ ಲೈಟಿಂಗ್ ಗೀಟಿಂಗ್ ಏನೂ ಇಲ್ಲ. ನಾವು ಮೊಬೈಲ್ ಟಾರ್ಚ್ ಅಷ್ಟೇ ಹಚ್ಚಿದ್ವಿ, ಅಷ್ಟೇ ಫ್ಲ್ಯಾಶ್ ನಮಗೆ ಕಾಣಿಸ್ತಿದ್ದಿಲ್ಲ ಇದು. ಬಟ್ ಒಳಗಡೆ ಹೋಗಂಗೆ ಅದು ಕಾಂಪ್ಯಾಕ್ಟ್ ಬಹಳ ಸಣ್ಣ ಚಿಕ್ಕದಾಗ್ತಾ ಇದೆ ರಸ್ತೆ. ನಮಗೆ ಪ ಹೋಗಬೇಕಂದ್ರೆ ಒಳಗಡೆ ಲೈಟಿಂಗು ಇದ್ದಿದ್ದಿಲ್ಲ. ಆಲ್ರೆಡಿ ಭಾಳ ಟೈರ್ಡ್ ಆಗಿದ್ವಿ ನಾವು. ಅದಕ್ಕೆ ಎಲ್ಲಿವರೆಗೆ ವ್ಯೂ ಆಗತ್ತೆ ಎಲ್ಲವ್ರಿಗೆ ತೋರಿಸಿದ್ದೀವಿ. ನಮ್ಮ ಜೊತೆ ಎರಡು ಮಕ್ಕಳು ಬಂದಿದ್ದರು, ಅವ್ರಿಗೆ ಭಾಳ ಕ್ರೇಜ್ ಇತ್ತು ಒಳಗಡೆ ಕರ್ಕೊಂಡು ಹೋಗ್ಲದು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಪೂರಾ ಹೋಗಲಿಲ್ಲ. ಬಟ್ ಚೆನ್ನಾಗಿದೆ ಗುಹೆ ಅಂದರೆ ಪೂರ ಟೋಟಲ್. ಆಮೇಲೆ ಸ್ವಲ್ಪ ಸೆಕೆ ಜಾಸ್ತಿ ಆಗುತ್ತೆ, ಸೆಕೆ ಜಾಸ್ತಿ ಆಗುತ್ತೆ. ಪ್ಲಸ್ ಏನಿದೆ ಅಂದರೆ ನೀರಡಿಕೆ ಆಗುತ್ತೆ. ಯಾಕಂದರೆ ಒಳಗಡೆ ಏನೂ ಆಕ್ಸಿಜನ್ ಇಲ್ಲಲ್ಲ, ಗಾಳಿ ಕಡಿಮೆ ಇದೆ ಹಾರಾಡೋದು.
ಅದಕ್ಕೆ ಇಲ್ಲೇ ನಾವು ಇಷ್ಟಕ್ಕೆ ಇಲ್ಲಿಂದ ಹೊರಗಡೆನೇ ಕ್ಲೋಸ್ ಮಾಡಿದ್ವಿ, ಒಳಗಡೆ ಪೂರ ಹೋಗಲಿಲ್ಲ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೂ ಇದ್ರ ಬಗ್ಗೆ ಹೇಳಿ, ಅವ್ರಿಗೂ ವಿಸಿಟ್ ಮಾಡೋಕ್ಕೆ ಹೇಳಿ. Thank you.